ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮಾಧವಾನ್. ವೀಕ್ಷಕರೇ, ಈ ಚಿರನಿದ್ರೆ ಅಂದ್ರೆ ಸಾವಿನ ಕುರಿತು ಒಂದು ವಿಶ್ಲೇಷಣೆ ನಿಮ್ಮ ಮುಂದೆ ಇಂದು ಇಡುತ್ತಿದ್ದೇನೆ. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಕೇಳಿ. ಈ ಬ್ರಹ್ಮಾಂಡದ ಸೃಷ್ಟಿ ಮಾಡುವಾಗ ಆ ಬ್ರಹ್ಮ ಜೀವಿಗಳನ್ನು ಸೃಷ್ಟಿ ಮಾಡುತ್ತಾನೆ. ಇಡೀ ಬ್ರಹ್ಮಾಂಡದಲ್ಲಿ ಜೀವಿಗಳು ತುಂಬಿ ಹೋಗುತ್ತಾರೆ. ಹುಟ್ಟು ಮಾತ್ರ ಆಗುತ್ತಿರುತ್ತದೆ, ಸಾವುಗಳೇ ಇರುವುದಿಲ್ಲ. ಆಗ ಶಿವ ಬ್ರಹ್ಮನಲ್ಲಿ ಬಂದು ಜೀವಿಗಳೇ ತುಂಬಿ ಹೋಗಿವೆ, ಇನ್ನೂ ಹುಟ್ಟುತ್ತಾ ಇವೆ, ಅವುಗಳಿಗೆ ಅಂತ್ಯವೇ ಇಲ್ಲವಾಗಿದೆ ಎಂದಾಗ ಬ್ರಹ್ಮ ಆ ಕುರಿತಾಗಿ ಯೋಚಿಸದೆ ನಾನು ಸೃಷ್ಟಿ ಮಾಡಿಬಿಟ್ಟೆ ಎಂದು ಹೇಳುತ್ತಾ ಅಗ್ನಿಯ ರೂಪದಲ್ಲಿ ಮೃತ್ಯುವನ್ನು ಸೃಷ್ಟಿ ಮಾಡುತ್ತಾನೆ. ಈ ತರಹ ಈ ಕಥಾನಕ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅಭಿಮನ್ಯುವು ಸತ್ತಾಗ ಯುಧಿಷ್ಠಿರ ಶೋಕಭರಿತನಾಗಿದ್ದಾಗ ಉಲ್ಲೇಖಗೊಂಡಿದೆ. ಅಲ್ಲಿಂದ ಮುಂದೆ ಹುಟ್ಟಿದ ಪ್ರತಿಯೊಂದು ಜೀವಿಯು ಸಾವನ್ನು ಹೊತ್ತುಕೊಂಡೇ ಬರುತ್ತದೆ. ಮರಣಂ ಪ್ರಕೃತಿ ಶರೀರಿನಾಂ ವಿಕೃತಿ ಜೀವಿತ ಮುಚ್ಯತೆ ಬುದ್ಧೆ. ಅಂದರೆ ಈ ಶರೀರವಾಗಿ ಹುಟ್ಟಿದ ಜೀವಿಗೆ ಮರಣ ಎನ್ನುವುದು ಪ್ರಕೃತಿ ಸ್ವನಯನ ಭಾವ. ಮರಣ ಬರಲೇಬೇಕು, ಅದು ಈ ನಿಸರ್ಗದ ನಿಯಮ. ಜೀವದಿಂದಲೇ ಉಳಿದು ಚಿರಂಜೀವಿತನ ಪಡೆದರೆ ಅದು ವಿಕೃತಿ ಎನಿಸುತ್ತದೆ ಎಂದು ಕಾಳಿದಾಸ ರಘುವಂಶದ ಎಂಟನೇ ಸರ್ಗದಲ್ಲಿ ಹೇಳುತ್ತಾನೆ. ಇನ್ನು ನಮ್ಮ ಹುಟ್ಟು ನಮ್ಮ ಸಾವಿನ ಸೂಚನೆಯನ್ನು ಕೊಡುತ್ತದೆ. ಪ್ರತಿಯೊಂದು ಜೀವಿಯ ಹುಟ್ಟೆನ್ನುವುದು ಸಾವಿನೊಂದಿಗೆ ಬಂದಿರುತ್ತದೆ. ಅದಕ್ಕಾಗಿಯೇ ಭಗವದ್ಗೀತೆಯಲ್ಲಿಯೂ ಜಾತಸ್ಯ ಹಿ ಧ್ರುವೋ ಮೃತ್ಯುರ್ಧ್ರುವಂ ಜನ್ಮ ಮೃತಸ್ಯ ಚ ಎಂದಿರುವುದು. ಮಾಧ್ಯಮಗಳಲ್ಲಿ ಆಗಾಗ ಬರುತ್ತಿದ್ದುದನ್ನು ಗಮನಿಸಿದರೆ ಸಾವು ಬರುವುದೇ ಅಪರೂಪ ಎನ್ನುವಂತೆ ಬಿಂಬಿಸಲಾಗುವಂತೆ ಇಷ್ಟು ಬೇಗ ಸಾವು ಬರಬಾರದಾಗಿತ್ತು ಎನ್ನುವುದು ಯಾವ ಉದ್ದೇಶದಿಂದ ಅಂತ ತಿಳಿಯುತ್ತಿಲ್ಲ. ಹುಟ್ಟಿನೊಡನೆ ಸಾವು ಬಂದಾಗಿರುತ್ತದೆ. ಹಾಗಿರುವಾಗ ಇಷ್ಟು ಬೇಗ ಎನ್ನುವ ಪದ ಬಹಳ ವಿಚಿತ್ರವಾಗುತ್ತದೆ, ಅರ್ಥಹೀನವಾಗುತ್ತದೆ. ಕರ್ಣನ ಮಗ ವೃಷಸೇನ, ಅರ್ಜುನನ ಮಗ ಅಭಿಮನ್ಯು ಇವರೆಲ್ಲ ಸತ್ತದ್ದು ಸಹ ಬಾಲ್ಯ ಕಳೆದ ಯೌವನಕ್ಕೆ ಹತ್ತಿರದಲ್ಲಿ. ಇನ್ನು ನಮ್ಮ ಇತಿಹಾಸದಲ್ಲಿಯಂತೂ ಅಸಂಖ್ಯಾತ ರಾಜಕುಮಾರರು ಅಕಾಲದಲ್ಲಿಯೇ ಸತ್ತಿದ್ದಾರೆ. ಅಷ್ಟೇ ಏಕೆ, ನಮ್ಮನ್ನು ಒಂದು ಕ್ಷಣವೂ ವಿಚಲಿತರಾಗದಂತೆ, ಭಯ ಹುಟ್ಟದಂತೆ ನಮ್ಮನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಸೈನಿಕರು ನಮಗಾಗಿ, ಈ ದೇಶದ ರಕ್ಷಣೆಗಾಗಿ ಸಾಯುತ್ತಿರುತ್ತಾರೆ. ಅದು ಸಹ ಅಕಾಲವೇ. ಸಾವು ಇಷ್ಟು ಬೇಗ ಬರಬಾರದಿತ್ತು ಎನ್ನುವ ಪದವೇ ಅರ್ಥವಿಲ್ಲದ್ದು. ಇನ್ನು ಚಿರನಿದ್ರೆಗೆ ಜಾರಿದ ಎನ್ನುವುದು ಸಹ ಇದೇ ರೀತಿ. ನಿದ್ರೆ ಎನ್ನುವುದು ಸಾವಿನ ರೀತಿಯಲ್ಲ, ಅದು ಜಾಗೃತಾವಸ್ಥೆಯ ಇನ್ನೊಂದು ರೂಪ. ಅಲ್ಲಿ ಕನಸುಗಳಿರುತ್ತವೆ, ಮಂಪರು ಇರುತ್ತವೆ. ಆದರೆ ಸಾವು ಹಾಗಲ್ಲವಲ್ಲ, ಅದು ದೇಹದ ಚೈತನ್ಯವನ್ನೇ ನಿಲ್ಲಿಸುತ್ತದೆ. ಚಿರನಿರ್ಗತ ಚಿರನಿವಿಷ್ಟ ಎಂದಾಗ ಅದು ಬಹಳ ಕಾಲ ಏಳದೆ ಇರುವುದು ಅಥವಾ ಸಾವು ಎನ್ನಬಹುದು. ಇವೆಲ್ಲವೂ ಸಾವಿಗೆ ಸಂಬಂಧಿಸುತ್ತವೆ ವಿನಃ ಚಿರನಿದ್ರೆ ಎನ್ನುವುದು ಒಂದು ತುಂಬಾ ಹೊತ್ತಿನ ತನಕ ನಿದ್ದೆ ಮಾಡುವುದಾಗುತ್ತದೆ ಅಥವಾ ಅಪರೂಪಕ್ಕೆ ಮಾಡುವ ನಿದ್ದೆ ಎನ್ನುವ ಅರ್ಥವನ್ನು ಧ್ವನಿಸಬಹುದು. ಸಾವಿನ ಪದವನ್ನು ವಿಕೃತ ಮಾಡುವುದಕ್ಕಿಂತ ಗೌರವಯುತವಾದ ಪದ ಬಳಸುವುದಲ್ಲವೇ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಶುಭವಾಗಲಿ.